ಎಲ್ಲ ನನ್ನ ಪ್ರೀತಿಯ ಬಿ ಎ ಮೂರನೇ ಸೆಮಿಸ್ಟರ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ. ಇವತ್ತಿನ ಒಂದು ವಿಷಯದಲ್ಲಿ ನಾವು ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಹನ್ನೆರಡು ನವೋದಯ ಕಾವ್ಯದಲ್ಲಿ ಸ್ವತಂತ್ರ ಹೋರಾಟ ಡಾಕ್ಟರ್ ಚನ್ನಪ್ಪ ಕಟ್ಟಿಯವರು ಬರೆದಿರ್ತಕ್ಕಂತಹ ಈ ಅಧ್ಯಾಯದ ಭಾಗ ಎರಡು ವಿಡಿಯೋ ಅಂತ ಹೇಳ್ತೀನಿ. ಈಗಾಗಲೇ ಭಾಗ ಒಂದು ವಿಡಿಯೋದಲ್ಲಿ ಇದರ ಅರ್ಧ ಭಾಗವನ್ನು ಸಂಪೂರ್ಣವಾಗಿ ಡಿಸ್ಕಷನ್ ಮಾಡಿದ್ದೇವೆ. ಇವತ್ತಿನ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಪಾರ್ಟ್ ಆಗಿ ಈ ಅಧ್ಯಾಯದ ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳು, ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅಂತಿಮ ಘಟ್ಟವನ್ನು ತಲುಪೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಟಿಪ್ಪಣಿ ರೂಪದ ಪ್ರಶ್ನೋತ್ತರಗಳನ್ನ ನೋಡೋದಾದ್ರೆ ಅದರಲ್ಲಿ ಪ್ರಶ್ನೆ ನಂಬರ್ ಒಂದು, ವಸಾಹತುಶಾಹಿಗೆ ಕನ್ನಡ ನವೋದಯ ಲೇಖಕರ ಪ್ರತಿಕ್ರಿಯೆಗಳು ಏಕರೂಪದ್ದಾಗಿರಲಿಲ್ಲ ಎಂದು ಪಠ್ಯದಲ್ಲಿ ಗುರುತಿಸಲಾಗಿದೆ. ಈ ಪ್ರತಿಕ್ರಿಯೆಗಳನ್ನು ಯಾವ ಐದು ಗುಂಪುಗಳಾಗಿ ವಿಂಗಡಿಸಲಾಗಿದೆ ವಿವರಿಸಿ. ಇದಕ್ಕೆ ಉತ್ತರವನ್ನು ನೋಡ್ತಾ ಉತ್ತರ, ಡಿ ಆರ್ ನಾಗರಾಜ್ ಅವರು ವಸಾಹತುಶಾಹಿಗೆ ನವೋದಯ ಲೇಖಕರ ಪ್ರತಿಕ್ರಿಯೆಗಳನ್ನು ಐದು ಗುಂಪುಗಳಾಗಿ ವಿಂಗಡಿಸಿದ್ದಾರೆ. ಆ ಗುಂಪುಗಳು ಹೀಗಿವೆ. ಮೊದಲನೇದಾಗಿ ರಾಜ ಸೇವಾ ಸಕ್ತರು. ಈ ಗುಂಪಿನ ಲೇಖಕರು ಬ್ರಿಟಿಷರ ವಸಾಹತುಶಾಹಿ ಆಡಳಿತಕ್ಕಿಂತ ಸ್ಥಳೀಯ ರಾಜರ ಆಡಳಿತವೇ ಉತ್ತಮವೆಂದು ಭಾವಿಸಿ ರಾಜಪ್ರಭುತ್ವವನ್ನು ಪ್ರಶಂಸಿಸಿದರು. ಎರಡನೇದು ಸಂಸ್ಕೃತಿಯ ಪಳೆಯುಳಿಕೆಗಳಿಗೆ ಜೋತು ಬಿದ್ದವರು. ಇವರು ಆಳುವ ಬ್ರಿಟಿಷರ ಸಂಸ್ಕೃತಿಗಿಂತ ತಮ್ಮದೇ ಆದ ಭಾರತೀಯ ಸಂಸ್ಕೃತಿಯೇ ಶ್ರೇಷ್ಠ ಎಂದು ನಂಬಿ ಪ್ರಾಚೀನ ಸಂಸ್ಕೃತಿಯ ಉಳಿಯುವಿಕೆಗೆ ಮಹತ್ವ ನೀಡಿದರು. ಮೇಲ್ವರ್ಗದವರು. ಇಂಗ್ಲಿಷ್ ಶಿಕ್ಷಣದಿಂದ ತತ್ಕ್ಷಣದ ಉದ್ಯೋಗಗಳು ದೊರೆತವೆಂದು ಭಾವಿಸಿದ ಮೇಲ್ವರ್ಗದ ಸಮುದಾಯದವರು ಈ ಗುಂಪಿಗೆ ಸೇರಿದವರು. ಕ್ರೈಸ್ತ ಧರ್ಮದ ಲಿಬರಲ್ ದೃಷ್ಟಿಕೋನಕ್ಕೆ ಮನಸೋತ ಕೆಳವರ್ಗದವರು. ಈ ಗುಂಪಿನ ಲೇಖಕರು ಕ್ರೈಸ್ತ ಧರ್ಮದ ಮತ್ತು ಉದಾರವಾದಿ ದೃಷ್ಟಿಕೋನದಿಂದ ಪ್ರಭಾವಿತರಾಗಿದ್ದಾರೆ. ವಿಚಾರವಾದಿ ರಾಷ್ಟ್ರಭಕ್ತರು. ಇವರು ರಾಜಾಡಳಿತ, ವಸಾಹತುಶಾಹಿ ಹಾಗೂ ಸಾಂಸ್ಕೃತಿಕ ಪಳೆಯುಳಿಕೆಗಳು ಅಪಾಯಕಾರಿ ಎಂದು ಭಾವಿಸಿ ವಿಚಾರವಾದ ಮತ್ತು ರಾಷ್ಟ್ರಪ್ರೇಮಕ್ಕೆ ಒತ್ತು ನೀಡಿದರು ಎಂಬುದು ಉತ್ತರವಾಗಿತ್ತು. ಮುಂದುವರೆದು ಪ್ರಶ್ನೆ ನಂಬರ್ ಎರಡು, ಸ್ವತಂತ್ರ ಹೋರಾಟದ ಸಂದರ್ಭದಲ್ಲಿ ಕುವೆಂಪು ಮತ್ತು ಬೇಂದ್ರೆಯವರ ಕಾವ್ಯವು ಯಾವ ರೀತಿ ದೇಶಭಕ್ತಿಯನ್ನ ಪ್ರತಿಬಿಂಬಿಸುತ್ತವೆ, ಉದಾಹರಣೆಗಳೊಂದಿಗೆ ವಿವರಿಸಿ. ಇದಕ್ಕೆ ಉತ್ತರವನ್ನು ನೋಡೋದಾದ್ರೆ ಕುವೆಂಪು ಮತ್ತು ಬೇಂದ್ರೆ ಅವರು ಸ್ವತಂತ್ರ ಹೋರಾಟಕ್ಕೆ ಸ್ಫೂರ್ತಿ ನೀಡುವಂತಹ ಕಾವ್ಯಗಳನ್ನು ರಚಿಸಿದ್ದಾರೆ. ಅವರ ಕಾವ್ಯದಲ್ಲಿ ದೇಶಭಕ್ತಿ ಮತ್ತು ಸ್ವತಂತ್ರದ ಆಶಯಗಳು ವಿಶಿಷ್ಟವಾಗಿ ವ್ಯಕ್ತವಾಗಿವೆ. ಅದರಲ್ಲಿ ಮೊದಲನೇದಾಗಿ ಕುವೆಂಪು ಅವರ ಬಗ್ಗೆ ನೋಡೋದಾದ್ರೆ ಕುವೆಂಪು ಅವರು ತಮ್ಮ ಕಾವ್ಯಗಳಲ್ಲಿ ಉಗ್ರವಾದಿ ಪಂಥದಂತೆ ಹೋರಾಟಕ್ಕೆ ಕರೆ ನೀಡಿದ್ದಾರೆ. ಉದಾಹರಣೆಗೆ ಕ್ರಾಂತಿಕಾಳಿ ಕವನದಲ್ಲಿ ದೇಶ ಹೊತ್ತಿ ಉರಿಯುತ್ತಿರುವ ಕೇವಲ ನಿಸರ್ಗವನ್ನು ವರ್ಣಿಸುತ್ತಾ ಕುಳಿತ ಕವಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಇಂದಿನ ದೇವರು ಕವನದಲ್ಲಿ ಭಾರತಾಂಬೆಯ ಅತ್ಯಂತ ಶ್ರೇಷ್ಠ ದೇವರು ಎಂದು ಹೇಳಿ ನೂರು ದೇವರನಲ್ಲಿ ನೂಕಾಚಿ ದೂರ ಭಾರತಾಂಬೆಯ ದೇವಿ ನಮಗೆಂದು ಪೂಜಿಸುವ ಭಾರ ಎಂದು ಕರೆಕೊಟ್ಟಿದ್ದಾರೆ. ಅಲ್ಲದೆ ಪಂಚಜನ್ಯ ಕವಿತೆಯಲ್ಲಿ ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಎಂದು ಹೋರಾಟಕ್ಕೆ ಆಮಂತ್ರಿಸಿದ್ದಾರೆ. ಇನ್ನು ಬೇಂದ್ರೆ ಅವರ ವಿಚಾರ ಶೈಲಿಯನ್ನು ನೋಡೋದಾದ್ರೆ, ಬೇಂದ್ರೆ ಅವರು ತಮ್ಮನ್ನ ಭಾರತ ಮಾತೆಯ ಮಗು ಎಂದೇ ಭಾವಿಸಿದ್ದರು. ಅಂತಹ ಸ್ವತಂತ್ರ ದೇವಿ ಕವನದಲ್ಲಿ ಆಹಹ ಸ್ವತಂತ್ರ ದೇವಿ ಕವನದಲ್ಲಿ ಸ್ವತಂತ್ರದ ಹಂಬಲವು ಕೇವಲ ಭಾರತೀಯರಿಗೆ ಕನಸಲ್ಲ, ದೇವತೆಗಳ ಕನಸು ಹೌದು ಎಂದು ಹೇಳಿದ್ದಾರೆ. ಬಿಡುಗಡೆ ಎಂಬ ಪ್ರಭಾತ ಪೇರಿ ಗೀತೆಯಲ್ಲಿ ಪಥಸಂಚಲನಕ್ಕೆ ಅನುಕೂಲವಾಗುವಂತೆ ಇಗೋ ಹೊರಟೇವು ಬಿಡುಗಡೆಗಾಗಿ, ಬಹುರಾರು ನಮಗೆದುರಾಗಿ ಎಂದು ಹಾಡಿದ್ದಾರೆ. ನರಬಲಿ ಕವನವು ಬ್ರಿಟಿಷ್ ಸರ್ಕಾರವನ್ನು ಕೆರಳಿಸಿ ಅವರಿಗೆ ಸೆರೆಮನೆವಾಸ ತಂದಿತು. ಬಲಗಾಲ್ ಬುಡುಗಿಂ ಬಿಡುಗಡೆ ಬಿಡಿಸಲ್ ನರಬಲಿಯೇ ಬೇಕು ಎಂಬುದು ಆ ಕವನದ ಭಾಗ. ಇವರ ಕಾವ್ಯಗಳು ಹೋರಾಟಗಾರರಿಗೆ ಸ್ಫೂರ್ತಿ ನೀಡಿದವು ಎಂಬುದು ಉತ್ತರವಾಗಿದೆ. ಮುಂದುವರೆದು ಪ್ರಶ್ನೆ ನಂಬರ್ ಮೂರು, ವಸಾಹತುಶಾಹಿಗೆ ನವೋದಯ ಕವಿಗಳ ಪ್ರತಿಕ್ರಿಯೆಯು ಆಕರ್ಷಣೆ ಮತ್ತು ವಿಕರ್ಷಣೆಗಳ ಮಿಶ್ರಣವಾಗಿತ್ತು ಎಂದು ಪಠ್ಯದಲ್ಲಿ ಹೇಳಲಾಗಿದೆ. ಈ ದ್ವಂದ್ವದ ಸ್ವರೂಪ ಮತ್ತು ಅದರ ಮಹತ್ವವನ್ನು ವಿಶ್ಲೇಷಿಸಿ. ಇದಕ್ಕೆ ಉತ್ತರವನ್ನು ನೋಡೋದಾದ್ರೆ, ಪಠ್ಯದ ಪ್ರಕಾರ ವಸಾಹತುಶಾಹಿಗೆ ನವೋದಯ ಕವಿಗಳ ಪ್ರತಿಕ್ರಿಯೆಯು ಕೇವಲ ಪ್ರತಿಭಟನೆಗೆ ಮಾತ್ರವಾಗಿರಲಿಲ್ಲ, ಬದಲಾಗಿ ಆಕರ್ಷಣೆ ಮತ್ತು ವಿಕರ್ಷಣೆಗಳ ಮಿಶ್ರಣವಾಗಿತ್ತು. ಇದು ಕವಿಗಳಲ್ಲಿ ಕಂಡುಬರುವ ಸಹಜ ದ್ವಂದ್ವದ ಕುತೂಹಲಕಾರಿ ಅಂಶವಾಗಿತ್ತು. ಇದರ ಸ್ವರೂಪ ಮತ್ತು ಮಹತ್ವ ಹೀಗಿದೆ. ಬ್ರಿಟಿಷರ ಆಡಳಿತವನ್ನು ವಿರೋಧಿಸುತ್ತಲೇ ಅವರಿಂದ ಬಂದ ಉತ್ತಮ ಅಂಶಗಳನ್ನು ಸ್ವೀಕರಿಸುವ ಮನೋಭಾವ ಕವಿಗಳಲ್ಲಿ ಇತ್ತು. ಉದಾಹರಣೆಗೆ ಬಿ ಎಂ ಶ್ರೀಕಂಠಯ್ಯನವರು ಇಂಗ್ಲಿಷ್ ಗೀತೆಯಾದ ಬ್ರಿಟಾನಿಯಾವನ್ನು ಅನುವಾದಿಸಿದರು. ಭಾರತ ಮಾತೆಯೇ ನೀ ಎಂದು ತಲೆ ಎತ್ತುವೆ ಎಂದು ಸ್ವಂತ ಪದ್ಯ ಬರೆದರು. ಕುವೆಂಪು ಅವರು ಸ್ವತಂತ್ರಕ್ಕಾಗಿ ಹೋರಾಡುತ್ತಲೇ ಪಶ್ಚಿಮದ ವಿಜ್ಞಾನ ಮತ್ತು ಪ್ರಗತಿಪರ ವಿಚಾರಗಳನ್ನು ಸ್ವಾಗತಿಸಿದರು. ಬೀಸುತ್ತಿದೆ ಪಶ್ಚಿಮದ ರಸಪೂರ್ಣ ಹೊಸಗಾಳಿ, ಭಾರತದ ಬನಗು ಬಾಳರವನಲುಗಾಡಿ ಎಂದು ಹಾಡಿದ್ದಾರೆ. ಇನ್ನು ಮಹತ್ವ, ಈ ಸ್ವತಂತ್ರ ಹೋರಾಟವು ಬ್ರಿಟಿಷ್ ಸರ್ಕಾರದ ವಿರುದ್ಧದ ಏಕಮುಖ ಘರ್ಷಣೆ ಮಾತ್ರವಾಗಿರಲಿಲ್ಲ. ಹೋರಾಟದ ಸಂದರ್ಭದಲ್ಲಿ ವಿರೋಧಿಗಳ ಒಳ್ಳೆಯ ಅಂಶಗಳನ್ನು ಗುರುತಿಸಿ ಸ್ವೀಕರಿಸುವುದು ಹಾಗೂ ತಮ್ಮಲ್ಲಿರುವ ಅನಿಷ್ಟಗಳನ್ನು ಕಳೆದುಕೊಳ್ಳುವ ಪ್ರಕ್ರಿಯೆಯೂ ನಡೆಯಿತು. ಹೀಗಾಗಿ ನವೋದಯ ಕವಿಗಳ ಈ ಪ್ರಕ್ರಿಯೆಗಳು ಸ್ವತಂತ್ರದ ಕಲ್ಪನೆಯನ್ನ ವಿಸ್ತರಿಸಿದವು. ಕೇವಲ ರಾಜಕೀಯ ಸ್ವತಂತ್ರವಲ್ಲದೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಸುಧಾರಣೆಗಳಿಗೂ ಒತ್ತು ನೀಡಿದವು ಎಂಬುದು ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗದ ಪ್ರಶ್ನೋತ್ತರಗಳಾಗಿದ್ವು. ಮುಂದುವರೆದು ಒಂದು ಅಂಕದ ನೇರ ಪ್ರಶ್ನೋತ್ತರಗಳನ್ನು ನೋಡೋದಾದ್ರೆ, ಪ್ರಶ್ನೆ ನಂಬರ್ ಒಂದು, ಭಾರತದ ಸ್ವತಂತ್ರ ಹೋರಾಟದ ಸ್ಪಷ್ಟ ಲಕ್ಷಣಗಳು ಯಾವ ಚಳುವಳಿಯಲ್ಲಿ ಕಾಣುತ್ತವೆ? ಉತ್ತರ, ಹತ್ತೊಂಬತ್ತು ನೂರ ಐದರ ಬಂಗಾಳ ವಿಭಜನೆಯಿಂದ ಉಂಟಾದ ವಂಗಭಂಗ ಚಳುವಳಿ. ಎರಡು, ಯಾವ ವರ್ಷ ಕ್ವಿಟ್ ಇಂಡಿಯಾ ಚಳವಳಿ ನಡೆಯಿತು? ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ. ಮೂರು, ಡಿ ಆರ್ ನಾಗರಾಜ್ ಅವರು ಕನ್ನಡ ನವೋದಯ ಮೂಲ ಕಾರಣ ಎಂದು ಯಾವುದನ್ನ ಗುರುತಿಸಿದ್ದಾರೆ? ಉತ್ತರ, ವಸಾಹತುಶಾಹಿ ಆಗಮನಕ್ಕೆ ಉಂಟಾದ ಪ್ರತಿಕ್ರಿಯೆಗಳೇ ಕನ್ನಡ ನವೋದಯದ ಮೂಲ ಕಾರಣ ಎಂದು ಗುರುತಿಸಿದ್ದಾರೆ.
ನಾಲ್ಕು, ವಸಾಹತುಶಾಹಿಗೆ ನವೋದಯ ಲೇಖಕರ ಪ್ರತಿಕ್ರಿಯೆ ಏಕರೂಪದ್ದಾಗಿತ್ತೇ? ಉತ್ತರ, ಇಲ್ಲ, ಅದು ಏಕರೂಪದ್ದಾಗಿರಲಿಲ್ಲ. ಐದು, ಬಿ ಎಂ ಶ್ರೀ ಅವರು ಅನುವಾದಿಸಿದ ಇಂಗ್ಲಿಷ್ ಗೀತೆ ಯಾವುದು? ಉತ್ತರ, ಆಲ್ ಬ್ರಿಟಾನಿಯಾ ಆಲ್ ತೆರಿಗೆಗಳನ್ನು ಎಂಬ ಗೀತೆ. ಪ್ರಶ್ನೆ ನಂಬರ್ ಆರು, ಓ ನನ್ನ ಚೇತನ ಆಗು ನೀ ಅನಿಕೇತನ ಎಂದು ಬರೆದ ಕವಿ ಯಾರು? ಉತ್ತರ, ಕುವೆಂಪು. ಏಳು, ಸಿ ಎನ್ ರಾಮಚಂದ್ರನ್ ಅವರ ಶಿಲ್ಪ ವಿನ್ಯಾಸದಲ್ಲಿ ಮುದ್ದಣ್ಣನ ಕಾವ್ಯದಲ್ಲಿನ ವಸಾಹತುಶಾಹಿ ಪ್ರತಿಕ್ರಿಯೆಗಳನ್ನು ಹೇಗೆ ಗುರುತಿಸಿದ್ದಾರೆ? ಉತ್ತರ, ರೋಗಿಯಾದ ಕಾಲಪುರುಷ, ಜಾರ ಪಶ್ಚಿಮಾನೀಲದಂತಹ ವರ್ಣನೆಗಳಲ್ಲಿ ಗುರುತಿಸಿದ್ದಾರೆ. ಎಂಟು, ಯಾವ ಕವಿ ಶ್ರೀ ವಿದ್ಯಾರಣ್ಯ ವಿಜಯ ಕವನದಲ್ಲಿ ಭಾರತದ ವೈಭವ ಕುಸಿದು ಬಿದ್ದುದನ್ನು ನೋಡಿ ಶೋಕಿಸುತ್ತಾನೆ? ಉತ್ತರ, ಶಾಂತಕವಿ. ಒಂಬತ್ತು, ಪ್ರಭಾತ ಕವಿತೆಯಲ್ಲಿ ರೈತರ ಆರ್ಥಿಕ ಬದುಕಿನ ಮೇಲೆ ವಸಾಹತುಶಾಹಿಯ ಕರಿನೆರಳನ್ನು ವರ್ಣಿಸಿದವರು ಯಾರು? ಉತ್ತರ, ಶಾಂತಕವಿ. ಪ್ರಶ್ನೆ ನಂಬರ್ ಹತ್ತು, ತೂಕಡಿಕೆಯನ್ನ ಕಳೆಯದೇಕೆ ಕುಳಿತಿಹ ಗೆಳೆಯ ಎಂದು ಕವಿತೆಯನ್ನ ಬರೆದ ದೇಶಭಕ್ತರು ಯಾರು? ಉತ್ತರ, ಪಂಜೆ ಮಂಗೇಶರಾಯರು. ಹನ್ನೊಂದು, ಸ್ವತಂತ್ರ ಹೋರಾಟದಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡ ಅಪ್ಪಟ ಗಾಂಧಿವಾದಿ ಯಾರು? ಉತ್ತರ, ಗೋವಿಂದ ಪೈ. ಹನ್ನೆರಡು, ರವೀಂದ್ರನಾಥ್ ಠಾಕೂರ್ ಅವರು ಆಯಿ ಭುವನ ಮನಮೋಹಿನಿ ರಾಷ್ಟ್ರಭಕ್ತಿ ಗೀತೆಯನ್ನ ಕನ್ನಡಕ್ಕೆ ಅನುವಾದಿಸಿದವರು ಯಾರು? ಉತ್ತರ, ಗೋವಿಂದ ಪೈ. ಪ್ರಶ್ನೆ ನಂಬರ್ ಹದಿಮೂರು, ಕುವೆಂಪು ತಮ್ಮನ್ನ ಯಾವ ವಿದ್ಯಾರ್ಥಿ ಚಳವಳಿಯಲ್ಲಿ ತೊಡಗಿಸಿಕೊಂಡಿದ್ದರು? ಉತ್ತರ, ತಿಲಕರು ಮತ್ತು ಗಾಂಧೀಜಿಯ ಪ್ರಭಾವದಿಂದ ಪ್ರಚೋದಿತಗೊಂಡ ವಿದ್ಯಾರ್ಥಿ ಮೆರವಣಿಗೆ ಮತ್ತು ವಿದೇಶಿ ವಸ್ತ್ರ ದಹನ ಯಜ್ಞಗಳಲ್ಲಿ ತೊಡಗಿಸಿಕೊಂಡಿದ್ದರು. ಪ್ರಶ್ನೆ ನಂಬರ್ ಹದಿನಾಲ್ಕು, ಕ್ರಾಂತಿಕಾಳಿ ಕವನದಲ್ಲಿ ಕುವೆಂಪು ಯಾರನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ? ಉತ್ತರ, ದೇಶ ಹೊತ್ತಿ ಉರಿಯುತ್ತಿರುವಾಗ ಅದಕ್ಕೆ ಸ್ಪಂದಿಸುವ ಉಳಿದ ದಂತ ಗೋಪುರದ ಕವಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಪ್ರಶ್ನೆ ನಂಬರ್ ಹದಿನೈದು, ನೂರು ದೇವರನ್ನೆಲ್ಲ ನೂಕಾಚಿ ದೂರ ಭಾರತಾಂಬೆಯ ದೇವಿ ನಮಗಿಂದು ಪೂಜಿಸುವ ಭಾರ ಎಂದು ಹೇಳಿದ ಕವಿ ಯಾರು? ಉತ್ತರ, ಕುವೆಂಪು. ಹದಿನಾರು, ಬೇಂದ್ರೆ ಅವರು ನರಬಲಿ ಕವನ ಬರೆದಿದ್ದರಿಂದ ಅವರಿಗೆ ಆದ ಶಿಕ್ಷೆ ಏನು? ಉತ್ತರ, ಅವರಿಗೆ ಸೆರೆಮನೆ ವಾಸವಾಯಿತು. ಹದಿನೇಳು, ನರಬಲಿ ಕವನ ಯಾವ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿತ್ತು? ಉತ್ತರ, ಬ್ರಿಟಿಷ್ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗಿತ್ತು. ಹದಿನೆಂಟು, ಡಾಕ್ಟರ್ ಹರ್ಡೇಕರ್ ಮಂಜಪ್ಪ ಅವರು ಪ್ರಾರಂಭಿಸಿದ ತ್ರಿವರ್ಣ ಧ್ವಜ ಸತ್ಯಾಗ್ರಹಕ್ಕೆ ಬೇಂದ್ರೆ ಅವರು ಬರೆದುಕೊಟ್ಟ ಕವನದ ಹೆಸರೇನು? ಉತ್ತರ, ನಾಡಗುಡಿ. ಹತ್ತೊಂಬತ್ತು, ಏಳು ಎಳ್ಳೆ ಜಡದಿ ಭಾರತೀಯ ಸುಕುಮಾರ ಕಾಲವಲ್ಲವಿದು ನಿದ್ರೆಯ ಮಾಡುವುದಕ್ಕೆ ಎಂದು ಪ್ರಾರ್ಥನಾ ಗೀತೆ ಬರೆದ ಕವಿ ಯಾರು? ಉತ್ತರ, ಆನಂದ ಕಂದ.
ಪ್ರಶ್ನೆ ನಂಬರ್ ಇಪ್ಪತ್ತು, ನಾವು ಯಾವುದರೊಂದಿಗೆ ಹೋರಾಡುತ್ತೇವೆಯೋ ಹೋರಾಟದ ಸಂದರ್ಭದಲ್ಲಿ ಅದರ ಒಳ್ಳೆಯ ಅಂಶಗಳನ್ನು ಮೆಚ್ಚುಗೆಯಾಗಿ ಸ್ವೀಕರಿಸುವ ಹಾಗೂ ನಮ್ಮಲ್ಲಿರುವ ಅನಿಷ್ಟಗಳನ್ನು ಕಳಚಿಕೊಳ್ಳುವ ಕ್ರಿಯೆ ನಡೆಯುತ್ತದೆ ಎಂದು ಹೇಳುವ ಮೂಲಕ ಈ ಲೇಖನದಲ್ಲಿ ಯಾವ ಅಂಶವನ್ನು ವಿವರಿಸಲಾಗಿದೆ? ಇದಕ್ಕೆ ಉತ್ತರ, ನವೋದಯ ಕವಿಗಳ ಪ್ರತಿಕ್ರಿಯೆ ಆಕರ್ಷಣೆ ಹಾಗೂ ವಿಕರ್ಷಣೆಗಳ ಮಿಶ್ರಣವಾಗಿತ್ತು ಎಂಬ ಅಂಶವನ್ನು ವಿವರಿಸಲಾಗಿದೆ ಎಂಬುದು ಇಷ್ಟು ಈ ಅಧ್ಯಾಯದ ಸಂಪೂರ್ಣವಾದಂತಹ ಅಭ್ಯಾಸ ಪ್ರಶ್ನೋತ್ತರಗಳನ್ನ ಪರೀಕ್ಷೆಯಲ್ಲಿ ಕೇಳುವಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡಿದ್ದೇವೆ. ಇದೇ ರೀತಿ ಮುಂದಿನ ಕ್ಲಾಸಲ್ಲಿ ಇದರ ಮುಂದುವರಿದ ಭಾಗದಲ್ಲಿ ಇದರ ಮುಂದಿನ ಅಧ್ಯಾಯಗಳನ್ನ ಡಿಸ್ಕಷನ್ ಮಾಡಿರ್ತೀನಿ. ತಪ್ಪದೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ಕ್ಲಾಸ್ನಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.